ಬೆಟ್ಟದ ತುಂಗ ಹಾಗೂ ಆಯಿತನಹಳ್ಳಿ ಗ್ರಾಮಗಳಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮುದಾಯ ಭವನ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದ ಪಶುಪಾಲನೆ ಮತ್ತು ರೇಷ್ಮೆ ಖಾತೆ ಸಚಿವ ಕೆ ವೆಂಕಟೇಶ್ ಈ ಭವನಗಳು ಸಮಾಜಮುಖಿ ಕಾರ್ಯಗಳಿಗಾಗಿ ಬಳಕೆಯಾಗಬೇಕೆಂದು ಸಲಹೆ ನೀಡಿದರು. ಪ್ರತಿ ಸಮುದಾಯ ಭವನ ನಿರ್ಮಾಣಕ್ಕೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಹತ್ತು ಲಕ್ಷ ಅನುದಾನ ನೀಡಲಾಗಿದ್ದು, ಗ್ರಾಮಸ್ಥರು ಭವನಗಳ ಗುಣಮಟ್ಟದ ನಿರ್ಮಾಣಕ್ಕೆ ಆದ್ಯತೆ ನೀಡಬೇಕೆಂದು ಹೇಳಿದರು. ಭವನಗಳನ್ನ ನಿರ್ಮಿಸಿ ಬಿಟ್ಟು ಬಿಡದೆ ಚರ್ಚೆ, ವಿಚಾರ ವಿನಿಮಯ ಹಾಗೂ ಜನಪರ ಚಟುವಟಿಕೆಗಳಿಗೆ ಕೇಂದ್ರವಾಗಿಸಿ ಬಳಕೆ ಮಾಡಬೇಕೆಂದು ಸಚಿವರು ಒತ್ತಾಯಿಸಿದರು. ಇದೇ ಸಂದರ್ಭದಲ್ಲಿ ಬೆಟ್ಟದ ತುಂಗ ಕಿರಿನಲ್ಲಿ ಹಾಗೂ ಕುಡಕೂರು ಕೊಪ್ಪಲು ಹಾಲು ಉತ್ಪಾದಕರ ಸಹಕಾರ ಸಂಘದ ಸದುಪಯೋಗಕ್ಕೆ ಸಲಹೆ ನೀಡಿದ ಅವರು, ತಾಲೂಕಿನಾದ್ಯಂತ ಸಮುದಾಯ ಭವನ ನಿರ್ಮಾಣದ ಜೊತೆಗೆ ರಸ್ತೆ, ಚರಂಡಿ, ವಿದ್ಯುತ್, ಕುಡಿಯುವ ನೀರಿಗಾಗಿ ಕೊಳವೆ ಬಾವಿ, ಆಶ್ರಯ ಮನೆ ನಿರ್ಮಾಣ ಕಾರ್ಯಗಳು ಪ್ರಗತಿಯಲ್ಲಿವೆ ಎಂದರು.
ನೀವು ಯಾರು ಇಂಟರ್ಫಿಯರ್ ಆಗದೆ ಇದ್ದರೆ, ಬಂದು ಅವನ್ ಸೇರಿಸಿ ಇವನ್ ಸೇರಿಸಿ ಅಂತ ನೀವು ಹೇಳದೇ ಇದ್ದರೆ ಕರೆಕ್ಟಾಗಿ ಬಡವರಿಗೆ ಸೈಟ್ ಕೊಡೋ ಕೆಲಸ ನಾವು ಮಾಡ್ತೀವಿ.
ಖಂಡಿತ ಆಗ್ಬೇಕು ಸರ್ ಅದು. ಹಾ, ಅದೇ ಆಗ್ಬೇಕು ಸರ್.
ನೀವು ಬಂದು ಅವ್ರನ್ನ ಸೇರಿಸಿ ಇವ್ರನ್ನ ಸೇರಿಸಿ ನಮ್ಗೆ ಇವನ್ ಬೇಕು ಅವ್ನ್ ಬೇಕು ಅನ್ನೋದು ಹೇಳೋದು ಬಿಟ್ಟರೆ ನಾವು ಕರೆಕ್ಟಾಗಿ ಐಡೆಂಟಿಫೈ ಮಾಡಿ ಏನೋ ಯಾರಿಗೆ ಸೈಟ್ ನೆಸಿಟಿ ಇದೆ, ಏನೋ ಯಾರು ಸೈಟ್ಲೆಸ್ ಇದ್ದಾರೆ ಅಂತ, ಯಾರ್ಯಾರಿಗೆ ಒಂದು ಕುಟುಂಬದಲ್ಲಿ ಒಂದೇ ಕುಟುಂಬದಲ್ಲಿ ಹಿಂಗೆ ನಾಲ್ಕು ಒಂದು ಮನೇಲಿ ನಾಲ್ಕು ಐದು ಜನ ಇರ್ತಾರಲ್ಲ, ಅಂಥವ್ರನ್ನೆಲ್ಲ ಐಡೆಂಟಿಫೈ ಅವ್ರನ್ನೆಲ್ಲ ಸೈಟ್ ಕೊಡ್ಬೇಕಂತ ಕೆಲಸ ಮಾಡೋಣ. ಅದೇ ನೀವು ಬರಬೇಡಿ ಅಂತ ಹೇಳ್ತಾ ಇರೋದು ಯಾರು, ನೀವು ಬರದೇ ಇದ್ರೆ ನಾವು ಮಾಡ್ತೀವಿ. ಏನೋ ನೀವು ಬಂದ್ಬಿಟ್ಟು ಇಲ್ಲ ಇಲ್ಲ ಇವನ್ನ ಸೇರಿಸ್ಬೇಕು ಅವನ್ನ ಸೇರಿಸ್ಬೇಕು ನೀವೆಲ್ಲ ನಮ್ಗೆ ಒತ್ತಡ ಮಾಡಿದ್ರೆ ನಾವೇನು ಮಾಡೋಕ್ಕಾಗಲ್ಲ.
ಸರ್, ನಾವ್ ಹೇಳೋದು ಬಡವ್ರಿಗೆ ಕೊಡಿ ಅಂತ. ನಾವು ಬಡವ್ರಿಗೆ ಆಯ್ತು.
ನಾನು ಹೇಳಿದ ಅರ್ಥ ಆಯ್ತಾ ನಿಮಗೆ? ನಮ್ಮ ಅಧಿಕಾರಿಗಳು ಇರ್ತಾರೆ, ಅವ್ರು ಕರೆಕ್ಟಾಗಿ ಮಾಡಿಸ್ತೀವಿ ಅವ್ರ ಕೈಲಿ ನಾವು.
ಈಗ ಆಲೆ ಪಟ್ಟಿ ಹೋಗಿದೆ ಅಂತ ಹೇಳ್ತಾ ಇದಾರಲ್ಲ ಸರ್, ಅದು ನಮ್ಗೆ ಗೊತ್ತೇ ಇಲ್ಲ ಅದು.
ಗ್ರಾಮ ಸಭೆ ಆಗೋಗಿತ್ತು ಸರ್ ಮುಂಚೆ.
ವಿಚಾರ ಗೊತ್ತು ಸರ್.
ನಾಲ್ಕು ವರ್ಷ ಆಗಿತ್ತು ಸರ್, ಗ್ರಾಮ ಸಭೆ ಪಟ್ಟಿ ಆಯ್ಕೆ ಆಗೋಗಿತ್ತು.
ಮಾಜಿ ಆ, ಹಾಲಿ ಸಚಿವರು ಹಾಗೂ ಪಶುಸಂಗೋಪನೆ ಮಿನಿಸ್ಟರ್ ಆದ ಆ, ಬಂದಿದ್ದಾರೆ. ದಯವಿಟ್ಟು ಎಲ್ಲ ಸಹಕರಿಸಬೇಕು. ಆದ್ರೆ ಈ ಇಲ್ಲಿ ಅಧ್ಯಕ್ಷರಾಗಿರೋರು ಜೆ ಡಿ ಎಸ್ ವರ್ಸಸ್ ಅವರು ದಯವಿಟ್ಟು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಕೊಂಡು ಸಾಹೇಬ್ರ ಜೊತೆ ಹಾರ ಹಾಕ್ಸ್ಕೊಂಡು ಇಲ್ಲಿ ನಿಮಗೆ ಲೈಫ್ ಚೆನ್ನಾಗಿ ನಡೆಸಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ನಮ್ಮ ಪಾರ್ಟಿ ಸೇರ್ಕೊಂಡು ಪಾರ್ಟಿಗೆ ದುಡಿಬೇಕು. ಮುಂದಿನ ಚುನಾವಣೆಯಲ್ಲಿ ಕುಡ್ಕುರ್ ಕೊಪ್ಪಳಲ್ಲಿ ಎಷ್ಟು ಬಹುಮತ ಬರ್ತದೆ.